ಕೂಡ ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನುವಂಥದ್ದನ್ನ ಹಿಂಬರ ಕೊಟ್ಟಿದ್ದಾರೆ. ಇದು ಇಂಪ್ಯಾಕ್ಟ್ ಆಗಲ್ವ?
ಇಸಿ ಅವ್ರಿಗೆ ಸೇರದ್ದು, ಅವ್ರಿಗೆ ಇದು ಹಿಂದುಳಿದವ್ರ ಸಮೀಕ್ಷೆ ಅಲ್ರಿ, ನೀವು ಗೊತ್ತ ಅವ್ರು ಏನಾರ ಬರೀಲ್ಲಪ್ಪ, ನಿನಗೆ ಅರ್ಥ ಆಗ್ಬೇಕಲ್ಲ.
ನಾವು ಹಿಂದುಳಿದವ್ರು ಅಲ್ಲ ಅಂತ ಹೆಂಗೆ? ಅಲ್ಲ, ಅವ್ರು ಬರ್ದಿದ್ದಾರೆ ಸರ್, ಅವ್ರು ಬರ್ದಿರೋ ನನಗೆ ಅರ್ಥ ಆಗಿದೆ.
ಏನಂತ ಅರ್ಥ ಆಗಿದೆ?
ಅದು ಹಿಂದುಳಿದವ್ರಿಗೆಲ್ಲ, ಇದು ಓವರ್ ಆಲ್ ಎಲ್ಲ ಜನರ ಬಡತನ ಮತ್ತು ಇದು
ಮತ್ತೆ ಅವ್ರಿಗೆ ಅರ್ಥ ಆಗದಿವ್ರು ನಾವೇನು ಮಾಡೋಕ್ಕಾಗುತ್ತೆ?
ಅಲ್ಲ, ಇನ್ಫೋಸಿಸ್ ಅವ್ರಿಗೆ ಅರ್ಥ ಆಗ್ಲಿಲ್ವಲ್ಲ.
ಈಗ ಯಾರು ಇನ್ಫೋಸಿಸ್ ಅಂತಂದರೆ ಅವ್ರು ಬೃಹಸ್ಪತಿನಾ? ಹಾಂ, ಸಿ ನಾವು 20 ಸಾರಿ ಹೇಳಿದ್ದೀವಿ, ಇದು ಹಿಂದುಳಿದವರ ಸಮೀಕ್ಷೆ ಅಲ್ಲ, ಗೊತ್ತಾಯ್ತಾ? ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ. ಹಾಗಾದರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವ, ಬಡವರು ಹೋಗಲ್ವಾ? ಹಾಂ, ಗೃಹಲಕ್ಷ್ಮಿ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವಾ? ಹಾಂ,
ಅಲ್ಲ, ನಿನ್ನೆ ನೀವೇ 45 ನಿಮಿಷ ಎಲ್ಲ ವಿವರ ಕೊಟ್ಟಿದ್ದೀರಿ.
ಸಿ ಇದು ತಪ್ಪು ತಿಳ್ಕೊಂಡಿದ್ದಾರೆ, ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ. ನಾನು ಅದಕ್ಕೆ ಪದೇ ಪದೇ ಅಡ್ವರ್ಟೈಸ್ಮೆಂಟ್ ಮೂಲಕ, ನಾನು ಹೇಳೋದ್ರ ಮೂಲಕ, ಮತ್ತು ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೀವಿ. ಆದರೂ ಕೂಡ ನನಗೆ ಗೊತ್ತಿಲ್ಲ, ನಾರಾಯಣಮೂರ್ತಿ ಅಂತೆಯವರು, ಸುಧಾಮೂರ್ತಿ ಅಂತೆಯವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ತಪ್ಪು.
ಇಲ್ಲ ಸರ್, ಈಗ ಕೇಂದ್ರ ಸರ್ಕಾರ ಮಾಡಿದಾಗಲೂ ಅದೇ ಉತ್ತರ ಕೊಟ್ಟರೆ ಒಪ್ಬೋದು.
ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ, ಆಗೇನು ಉತ್ತರ ಹೇಳ್ತಾರೆ? ಆಗೇನು ಹೇಳ್ತಾರಪ್ಪ?
ಯಾವಾಗಲೂ ಸೇಮ್ ಉತ್ತರ ಕೊಟ್ಟರೆ ಒಪ್ಬೋದು.
ಅಲ್ಲ, ಇದು ಜಾಣ್ತನದ ಪ್ರಯತ್ನನ, ಅದು ಬುದ್ಧಿ ಇದ್ರೂ ಕೂಡ ಇದು ಉದ್ದೇಶಪೂರ್ವಕವಾಗಿ ನೆಗ್ಲೆಕ್ಟ್ ಮಾಡ್ತೀವಿ.
ಗೊತ್ತಿಲ್ಲ ನನಗೆ, ಅವ್ರಿಗೆ ತಪ್ಪು ಮಾಹಿತಿ ಇರ್ಬೋದು. ಇದು ಹಿಂದುಳಿದವರ, I am making it very very clear, ಇದು ಎಲ್ಲ ಜನರ, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, 7 ಕೋಟಿ ಜನಸಂಖ್ಯೆ ಇದೆ karnataka ದಲ್ಲಿ. 7 ಕೋಟಿ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ.